ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಮನುಷ್ಯನಿಗೆ ಒಳ್ಳೆಯ ಕಾಮನೆಗಳಿಗಿಂತ ಕೆಟ್ಟ ಕೆಟ್ಟ ಕಾಮನೆಗಳೇ ಬರುವುದು ಜಾಸ್ತಿ. ಕೆಟ್ಟ ಕೆಟ್ಟ ಕಾಮನೆಗಳಿಂದ ಮನುಷ್ಯನ ಮನಸ್ಸು ವಿಕಾರವಾಗಿ ಅನೇಕ ಅನಾಹುತಗಳಾಗುವ ಸಂಭವವಿರುತ್ತದೆ. ಆದ್ದರಿಂದ ಕೆಟ್ಟ ಕಾಮನೆಗಳು ಬರದೇ ಇರಲು ಹಾಗೂ ಮಾನಸಿಕ ಕಾಯಿಲೆಗಳಿಂದ ಮುಕ್ತರಾಗಲು ಹಾಗೂ ಮನಸ್ಸಿನಲ್ಲಿ ಉತ್ತಮ ಆಸೆ ಆಕಾಂಕ್ಷೆಗಳು ಮೂಡಿಬರಲು ಪ್ರತಿನಿತ್ಯ ಈ ಸ್ತೋತ್ರವನ್ನು 11 ಬಾರಿ ಪಠಿಸಬೇಕು. ಈಗ ಆ ಸ್ತೋತ್ರ ನೋಡೋಣ. ಕಾಮದೇವ ಕಾಮಪಾಲ ಕಾಮೀ ಕಾಂತಕೃತಾಗಮ ಅನಿರ್ದೇಶವಪುರ್ವಿಷ್ಣುರ್ವೀರೋನಂತೋ ಧನಂಜಯ. ಈ ಸ್ತೋತ್ರವನ್ನು ಪ್ರತಿನಿತ್ಯ ಪಠಿಸುವುದರಿಂದ ನಮ್ಮ ಮನಸ್ಸಿನಲ್ಲಿ ಯಾವುದೇ ಕೆಟ್ಟ ಕಾಮನೆಗಳು ಬರುವುದಿಲ್ಲ ಹಾಗೂ ಸದಾಕಾಲ ಒಳ್ಳೆಯ ಆಸೆ ಆಕಾಂಕ್ಷೆಗಳು ಬಂದು ಜೀವನದಲ್ಲಿ ಸುಖದಿಂದ ಬಾಳಬಹುದಾಗಿದೆ.